ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಇದೇ ತಿಂಗಳು 19ನೇ ತಾರೀಕು ಗುರು ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ನವೆಂಬರ್ 11ರ ಮೇಲೆ ಗುರು ವಕ್ರಕ್ಕೆ ದೊರಕ್ತಾ ಇದ್ದಾನೆ. ಅಪ್ ಟು ಮುಂದಿನ ದಿನಮಾನಗಳು ಕೂಡ ವಕ್ರಗತಿಯಲ್ಲಿದ್ದು ಮಾರ್ಚ್ ಅಂದರೆ ಅರ್ಥಾತ್ ಜೂನ್ 5ರವರೆಗೂ ಕೂಡ ವಕ್ರಗತಿಯಲ್ಲಿರ್ತಾನೆ. ಆಮೇಲೆ ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾನೆ, ಮತ್ತೆ ಕಟಕ ರಾಶಿಗೆ ಪ್ರವೇಶ 26 ಜುಲೈ 2026ಕ್ಕೆ ಪ್ರವೇಶವನ್ನು ಮಾಡ್ತಾನೆ. ಈ ರೀತಿ ಗುರು ವಿಚಿತ್ರ ಗುರು ಅಂತ ಕರೆದ್ವಿ. 23 ದಿನಗಳ ಕಾಲ ಉಚ್ಚನಾಗಿ ವಕ್ರವಿಲ್ಲದೆ ಗುರು ಕಟಕ ರಾಶಿಯಲ್ಲೇ ಇರತಕ್ಕಂಥದ್ದು. ನವೆಂಬರ್ 11ರವರೆಗೆ 11ರ ಮೇಲೆ ವಕ್ರಗತಿಗೆ ಜಾರ್ತಾನೆ, ಕಟಕ ರಾಶಿಯಲ್ಲೇ ಇರ್ತಾನೆ. ಆಗ ಕೆಲಸಗಳು ಕಾರ್ಯಗಳು ಸ್ವಲ್ಪ ನಿಧಾನ ಮಂದಗತಿಯಾಗುತ್ತೆ. ಉಚ್ಚ ಸ್ಥಾನದಲ್ಲಿ ಕುಂಭರಾಶಿ ಕುಂಭಲಗ್ನಕ್ಕೆ ಯಾವ ಫಲಗಳನ್ನು ಆಧಾರವಾಗಿಟ್ಕೊಂಡು ಕೊಡ್ತಾನೆ, ಅದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಕುಂಭರಾಶಿ ಕುಂಭಲಗ್ನ ಗುರುದಶ ಗುರುಭುಕ್ತಿ ನಡೀತಾ ಇದೆಯಾ ನೋಡ್ಕೊಳ್ಳಿ, ಬಹಳ ವಿಶೇಷವಾಗಿರ್ತಕ್ಕಂಥ ಫಲ. 2 ಮತ್ತು 11ರ ಅಧಿಪತಿ ಧನಾಧಿಪತಿ ಗುರು, ಲಾಭಾಧಿಪತಿ ಆಗಿರ್ತಕ್ಕಂಥದ್ದು ಗುರು. ಕುಂಭರಾಶಿ ಕುಂಭಲಗ್ನಕ್ಕೆ ಗುರು ಪಂಚಮದಲ್ಲಿದ್ದ, ಗುರುವಿನ ಬಲವಿತ್ತು. ಈಗ ಗುರು 6ರ ಸ್ಥಾನಕ್ಕೆ ಕರ್ಮಸ್ಥಾನಕ್ಕೆ ಹೋಗ್ತಾ ಇದ್ದಾನೆ. ಗುರು ಬಲವಿಲ್ಲದಿದ್ದರೂ ಗುರುಬಲ ಕಡಿಮೆ ಆಗ್ತದೆ ಅಫ್ಕೋರ್ಸ್, ಆದರೆ ಯಾವುದಕ್ಕೆ ಹೆಚ್ಚಿನದಾಗಿ ಮಹತ್ವವನ್ನು ಗುರು ಕೊಡ್ತಾನೆ ಬಹಳ ಮುಖ್ಯವಾಗಿ ನೋಡಬೇಕು. 2, 6, 11ರ ಫಲಗಳನ್ನು ಗುರು ಕುಂಭರಾಶಿಗೆ ಕೊಡ್ತಾನೆ. ನನಗೆ ಎಷ್ಟೋ ಜನ ಕೇಳ್ತಿದ್ರಿ, ಗುರುಗಳೇ ಸಾಲ ಇದೆ, ಸಾಲ ಜಾಸ್ತಿ ಆಗ್ತಿದೆ, ಸಾಲ ಜಾಸ್ತಿ ಆಗ್ತಿದೆ, ಕೆಲಸ ಇಲ್ಲ. ಖಂಡಿತವಾಗಿ ಇದೊಂದು ಸುವರ್ಣ ಅವಕಾಶ, ಸಾಲ ತೀರ್ತಕ್ಕಂಥ ಸಮಯ. ಅಂದರೆ ಅಗಾಧವಾಗಿ ದುಡ್ಡು ಬರುತ್ತೆ ಅಂತ ಹೇಳಲಿಕ್ಕಿಲ್ಲ, ಒಂದು ದಾರಿಯಂತೂ ಖಂಡಿತ ಸಿಗ್ತದೆ, ನೋಡ್ಕೊಳ್ಳಿ. ಲೋನ್ ಸಿಗಬಹುದು, ಬ್ಯಾಂಕಿನಿಂದ ಲೋನ್ ಸಿಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ, ಅಥವಾ ಸಂಘ ಸಂಸ್ಥೆಗಳಿಂದ ಲೋನ್ ಸಿಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಒಂದು ದಾರಿಯನ್ನು ಸಿಗ್ತಕ್ಕಂಥದ್ದು ಗುರುವಿನ ಮಹತ್ವ ಈ ಬದಲಾವಣೆಯಿಂದ. ಕೆಲಸ ಕಾರ್ಯ ಇರಲಿಲ್ಲ, ಸಾಲ ಜಾಸ್ತಿ ಆಗ್ತಿತ್ತು, ಕೆಲಸ ಫ್ಲಕ್ಚುಯೇಟಿಂಗ್ ಇತ್ತು, ಒಂದು ಪೊಟೆನ್ಷಿಯಾಲಿಟಿ ಕೆಲಸದಲ್ಲಿ ಸಿಗ್ತದೆ. ಗುರು ಬಲವಿಲ್ಲ, ತೊಂದರೆ ಇಲ್ಲ, ಆದರೂ ಕೂಡ 6ರ ಸ್ಥಾನ ಕರ್ಮಸ್ಥಾನಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡುತ್ತೆ. 6 ಕೆಲಸದ ಸ್ಥಾನ ಉಚ್ಚವಾಗಿ ಕೊಡ್ತದೆ.
ಹಣಕಾಸಿನ ವ್ಯವಸ್ಥೆ ಸುಸ್ಥಿರತೆಯನ್ನು ಮಾಡುತ್ತೆ. ಬಟ್ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಬೇಕು. ಯಾವುದಾದ್ರೂ ಒಂದು ಕೊಡ್ತದೆ, ಒಂದನ್ನು ಒಂದು ಸಮಸ್ಯೆಯನ್ನು ಮಾಡ್ತದೆ. ಬಟ್ ಒನ್ ಥಿಂಗ್, ಆರರ ಸ್ಥಾನ ಕೆಲಸ, ಕರ್ಮ, ಸಾಲ, ರೋಗ, ರುಪಿಣಗಳನ್ನು ಸ್ವಲ್ಪ ಮಟ್ಟಿಗೆ ಒಂದು ಸಮಸ್ಯೆಯನ್ನು ದೂರ ಮಾಡ್ತಕ್ಕಂಥದ್ದಿರುತ್ತೆ. ಆದರೆ ನೋಡ್ಕೋಬೇಕು, ಎಲ್ಲಿ ಋಣಮುಕ್ತತೆಯನ್ನು ಕೊಡ್ತದೆ. ಋಣಮುಕ್ತತೆಯನ್ನು ಕೊಡ್ತಕ್ಕಂಥದ್ದು ಗುರು ಇಲ್ಲಿ ಕುಂಭರಾಶಿಯವರಿಗೆ. ಖಂಡಿತವಾಗಿ ಈ ಕಾಲವನ್ನು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಕುಂಭರಾಶಿ ಕುಂಭಲಗ್ನದವ್ರಿಗೆ ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಯಾರು ಕೆಲಸವಿಲ್ಲದೆ ಸುಮ್ಮನೆ apply apply and no reply, ಯಾವುದೇ ಆದಂಥ ಸಮಸ್ಯೆ ಸಿಗ್ತಾ ಇಲ್ಲ ಗುರುಗಳೇ, ಕೆಲಸಕ್ಕೆ ಹೆಚ್ಚಿನದಾಗಿ ಮಹತ್ವವನ್ನು ಗುರು ಕೊಡ್ತಾನೆ. ಈ ಒಂದು ಸಮಯ ಸತ್ಸಂದರ್ಭವನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳಿ. ಮೆಲಗೆ ಆರರ ಸ್ಥಾನ ಸ್ವಲ್ಪ ಸರ್ಕಾರಿ ಯೋಗದ ಸಾಧ್ಯತೆ ಕಟಕ ರಾಶಿಯಲ್ಲಿ ಬರ್ತದೆ ಉಚ್ಚನಾಗಿದ್ದಾಗ, ಅದು ಕೂಡ ನೋಡ್ಕೋಬೇಕಾಗುತ್ತೆ. ಇನ್ನೂ ಒಂದು ವಿಚಾರ ನಾವು ನೋಡ್ತಕ್ಕಂಥದ್ದು ನೋಡಿ, ಭಾಳ ವಿಶೇಷವಾಗಿ ಕುಂಭರಾಶಿ ಕುಂಭಲಗ್ನಕ್ಕೆ ಕಟಕ ರಾಶಿಯಲ್ಲಿ ಕೂತಿರ್ತಕ್ಕಂಥ ಗುರು ದಶಮ ಸ್ಥಾನವನ್ನು ವೀಕ್ಷಣೆಯನ್ನು ಮಾಡುತ್ತೆ. ಅರ್ಥಾತ್ ವೃಶ್ಚಿಕ ರಾಶಿಯನ್ನು ವೀಕ್ಷಣೆ ಮಾಡ್ತದೆ. ವೃಶ್ಚಿಕ ರಾಶಿ ಕೇಂದ್ರ ಸ್ಥಾನದ ಮಹತ್ವ ಜೊತೆಗೆ ಕುಂಭರಾಶಿ ಕುಂಭಲಗ್ನಕ್ಕೆ ದಶಮ ಸ್ಥಾನದ ಫಲ, ಅರ್ಥಾತ್ ಸರ್ಕಾರಿ ಯೋಗದ ಫಲ, ಕೆಲಸದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ, ಕೆಲಸದಲ್ಲಿ ಉನ್ನತವಾಗಿರ್ತಕ್ಕಂಥ ಫಲ, ಹಾಗೆ ನಿಮ್ಮ ಕೆಲಸದಲ್ಲಿ ಪೊಟೆನ್ಷಿಯಾಲಿಟಿ ಕಾಣ್ತಕ್ಕಂಥದ್ದು. ನಾನು ಏನೋ ಕಾಂಟ್ರಾಕ್ಟಲ್ಲಿ ಮಾಡ್ತಿದ್ದೆ ಗುರುಗಳೇ, ಪರ್ಮನೆಂಟ್ ಆಗ್ತಕ್ಕಂಥದ್ದು ಖಂಡಿತ ಕಾಣುತ್ತೆ. ಇದಷ್ಟೇ ಸತ್ಯ ಕೂಡ. 12ರ ಸ್ಥಾನವನ್ನು ವೀಕ್ಷಣೆ ಮಾಡುತ್ತೆ. 12ರ ಸ್ಥಾನ ಅಲ್ಲಿ ಮಕರ ರಾಶಿಯನ್ನು ವೀಕ್ಷಣೆಯನ್ನು ಮಾಡುತ್ತೆ. 12ರ ಸ್ಥಾನ ಮೋಕ್ಷ. 12 ಸಾಲ ತೀರಿಸಲಿಕ್ಕೆ ಅಥವಾ ಒಂದು ಸಮಸ್ಯೆ, ಆರೋಗ್ಯದಲ್ಲಿ ಸಮಸ್ಯೆ ಇತ್ತು, ಅಥವಾ ಇನ್ನೊಂದು ಮತ್ತೊಂದು ಕೆಲಸದಲ್ಲಿ ಒತ್ತಡಗಳಿತ್ತು, ಅಫ್ಕೋರ್ಸ್ ನಿಮಗೆ 12ರ ಸ್ಥಾನ ಮೋಕ್ಷವನ್ನು ಕರುಣೆಯನ್ನು ಮಾಡುತ್ತೆ. ಸಾಲದಿಂದ ಮೋಕ್ಷವನ್ನು ಮಾಡ್ಬೋದು. ಆರೋಗ್ಯದಲ್ಲಿ ಸಮಸ್ಯೆ ಇತ್ತು, ಅಲ್ಲೂ ಕೂಡ ನಿಮಗೆ ಸಮಸ್ಯೆ ಕಡಿಮೆ ಮಾಡ್ಬೋದು. 12ರ ಸ್ಥಾನ ದೈವಿಕ ಮನೋಭಾವತೆ ಜಾಸ್ತಿ ಆಗ್ತದೆ. ಇನ್ನನ ಕುಂಭರಾಶಿ ಕುಂಭಲಗ್ನಕ್ಕೆ ದೇವರಲ್ಲಿ ಅಚಲವಾಗಿರ್ತಕ್ಕಂಥ ನಂಬಿಕೆ ಜಾಸ್ತಿ ಆಗ್ತಾ ಬರ್ತದೆ. ನೋಡ್ಕೊಳ್ಳಿಬೇಕಾದ್ರೆ ಗುರುವಿನ ದೃಷ್ಟಿ, ಯಾವಾಗ ಗುರುವಿನ ದೃಷ್ಟಿ ನಮಗೆ ಬೀಳ್ತದೋ ಖಂಡಿತವಾಗಿ ನಮಗೆ ಸಮಸ್ಯೆ ಪ್ರಮಾಣ ಕಡಿಮೆ ಆಗ್ತಾ ಬರ್ತದೆ. ಅದಕ್ಕೆ ಪರಮಾತ್ಮ ನಿನ್ನ ಕೇವಲ ಕೇವಲ ನಿನ್ನ ದೃಷ್ಟಿ ಒಂದು ಇದ್ದರೆ ಸಾಕು, ನಾನು ಜಗತ್ತನ್ನೇ ಗೆಲ್ತೀನಿ ಅಂತಕ್ಕಂಥದ್ದು ಪುರಂದರದಾಸರು ಅಲ್ಲಿ ಕನಕದಾಸರು ಹೇಳಿರ್ತಕ್ಕಂಥ ಮಾತುಗಳು. ಅವ್ರು ಹೇಳ್ತಾರೆ, ಹಾವಿನ ಎಡೆಯ ಮೇಲೆ ಒಂದು ಸಾಸಿವೆ ಕಾಳನ್ನು ಇಡಕ್ಕೆ ಎಷ್ಟು ಸಾಧ್ಯವಾಗ್ತದೋ ಆ ಒಂದು ಸಮಯದಲ್ಲಿ ನನ್ನನ್ನು ನೀನು ವೀಕ್ಷಣೆಯನ್ನು ಮಾಡ್ತೀಯ. ಯಾಕೆಂದರೆ ಹಾವಿನಡೆ ನೋಡು, ಹಾವಿನಡೆ ಸುಮ್ಮನೆ ಇರ್ತದ, ಈಗ ಯಾವಾಗಲೂ ಕೂಡ ಹಾಗೆ ಹೀಗೆ ಹೀಗೆ ಹಾಗೆ ಆಡ್ತಲೇ ಇರ್ತದೆ. ಆ ಸಮಯ ಅಂದರೆ ಆ ಸಾಸಿವೆ ಕಾಳು ಇರೋವಷ್ಟಾದರೂ ಸಮಯ ನನ್ನನ್ನು ನೋಡು ಪರಮಾತ್ಮ, ನಾನು ಉದ್ಧಾರ ಆಗ್ಬಿಡ್ತೀನಿ ಅಂತ. ಆ ಒಂದು ಗುರುವಿನ ದೃಷ್ಟಿ ಈ ಒಂದು ವೀಕ್ಷಣೆಯನ್ನು ಮಾಡಿದಾಗ ಕುಂಭರಾಶಿಯವರಿಗೆ ಖಂಡಿತವಾಗಿ ಈ ಒಂದು ಋಣಮುಕ್ತತೆ ಆಗುತ್ತೆ. ಮೆಲಗಿ 9ರ ಸ್ಥಾನವನ್ನು ವೀಕ್ಷಣೆ ಅಂದರೆ ಅರ್ಥಾತ್ ಅಲ್ಲಿಂದ 9ರ ದೃಷ್ಟಿ ಧನಸ್ಥಾನ, ಕಷ್ಟಗಳು ಕಡಿಮೆ ಆಗ್ತದೆ. ಖಂಡಿತವಾಗಿ ಅವಕಾಶಗಳನ್ನು ನೋಡ್ಕೋಬೇಕು. 2ರ ಸ್ಥಾನ ಕುಟುಂಬದ ಸ್ಥಾನ ಅಂತ ನೋಡಿದ್ವಿ. ಆ ಕುಟುಂಬದ ಸ್ಥಾನ ಧನಸ್ಥಾನದ ಮೇಲೆ ವೀಕ್ಷಣೆ ಬಿದ್ದಾಗ ಹಣಕಾಸು ವೃದ್ಧಿ, ಸಾಲಕ್ಕೆ ಪ್ರೇರಿತವಾಗಿ ಸ್ಥಿರತಕ್ಕಂಥದ್ದು, ಹಣಕಾಸು ವೃದ್ಧಿ ಆಗ್ತಕ್ಕಂಥದ್ದು ಇರ್ತದೆ. ಖಂಡಿತವಾಗಿ ಇದೊಂದು ಸುವರ್ಣ ಅವಕಾಶಗಳು ಕುಂಭರಾಶಿ. ಪ್ರತಿಯೊಂದು ರಾಶಿಗಳು ಕೂಡ ಒಂದು ಸುವರ್ಣ ಅವಕಾಶ, ಒಂದು ಕೆಟ್ಟದ್ದು ಒಳ್ಳೆಯದು ಇದ್ದೇ ಇರ್ತಕ್ಕಂಥದ್ದು ಇರ್ತದೆ. ಬಟ್ ಆ ಒಳ್ಳೆಯದು ಯಾವುದು ನಮಗೆ ಸಮಸ್ಯೆ ಇದೆಯೋ ಗುರುವಿನ ಅನುಗ್ರಹ ನಮಗೆ ಅಷ್ಟೇ ಮುಖ್ಯವಾಗ್ತದೆ. ಬಲವಿಲ್ಲದಿದ್ದರೂ ಶಕ್ತಿಯನ್ನು ಕೊಡ್ತದೆ ನಿಮಗೆ. ಕುಂಭರಾಶಿಗೆ ಬಲ ಕಳ್ಕೊಳ್ತೀರಿ, ಆದರೂ ಶಕ್ತಿ ಕೊಡ್ತದೆ. ಇವೆಲ್ಲವನ್ನು ಸರಿ ಮಾಡ್ತಕ್ಕಂಥದ್ದು ಗುರುವಿನ ಮಹತ್ವ. ಆದರೂ ಕೂಡ ಕುಂಭರಾಶಿಯವರು ಹೆಚ್ಚಿನದಾಗಿ ಗುರುವಿನ ನಾಮಸ್ಮರಣೆಯನ್ನು ಮಾಡ್ಕೋಬೇಕು. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಗುರುರಾಯರ ಸನ್ನಿಧಾನ, ಗುರುತತ್ವ ಇರ್ತಕ್ಕಂಥ ದೇವಸ್ಥಾನಗಳನ್ನು ಭೇಟಿ ಮಾಡ್ಕೊಳ್ಳಿ. ಖಂಡಿತವಾಗಿ ನಿಮಗೆ ಸುವರ್ಣ ಅವಕಾಶಗಳಲ್ಲಿ ಒಂದು ವಿಶೇಷವಾಗಿ ಮುಕ್ತಿ ಸಿಗ್ತಕ್ಕಂಥದ್ದು ಇರ್ತದೆ. ಈ ಮುಕ್ತಿ ಸಾಲದ ರೂಪೇಣ ಅಥವಾ ಕೆಲಸದ ರೂಪೇಣ, ಆರೋಗ್ಯದ ರೂಪೇಣ ಯಾವುದಾದ್ರೂ ಒಂದಕ್ಕೆ ಮುಕ್ತಿ ಸಿಗ್ತಕ್ಕಂಥದ್ದು, ಗುರುವಿನ ಅನುಗ್ರಹ ನಿಮ್ಮ ಮೇಲೆ ಸಿಗ್ತಕ್ಕಂಥದ್ದು ಇರುತ್ತೆ. ಕುಟುಂಬ, ಕೆಲಸ, ಸರ್ಕಾರಿ ಕೆಲಸ, ಹಾಗೆ ಮೋಕ್ಷ ಅಂದರೆ ಕಷ್ಟಗಳಿಗೆ ಮೋಕ್ಷ ಸಿಗ್ತಕ್ಕಂಥದ್ದು ಗುರುವಿನ ತತ್ವ. ಆದ್ದರಿಂದ ಕುಂಭರಾಶಿಯವರಿಗೆ ಅವಕಾಶಗಳು ಸುವರ್ಣ. ಈ ಸದುಪಯೋಗ ಮಾಡಿಕೊಳ್ಳಿ, ಖಂಡಿತವಾಗಿ ಒಳ್ಳೆಯದಾಗುತ್ತೆ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.